ಅಯೋಧ್ಯೆ ರಾಮ ಮಂದಿರಕ್ಕೆ ಕರ್ನಾಟಕದ ಮೂರ್ತಿ ಫೈನಲ್ ಆಗಿದೆ. ಅಯೋಧ್ಯೆ ಮಂದಿರಕ್ಕೆ ಕರ್ನಾಟಕದ ಮೂರ್ತಿ ಫೈನಲ್. ರಾಮ ಮಂದಿರಕ್ಕೆ ಕರ್ನಾಟಕದ ಶಿಲ್ಪಿ ಕೆತ್ತಿದ ಮೂರ್ತಿಯನ್ನ ಆಯ್ಕೆ ಮಾಡಲಾಗಿದೆ ಅನ್ನೋ ಮಾಹಿತಿ. ಮೈಸೂರಿನ ಶಿಲ್ಪಿ ಅರುಣ್ ಅವರು ಕೆತ್ತಿದಂತಹ ಮೂರ್ತಿಯನ್ನ ಆಯ್ಕೆ ಮಾಡಲಾಗಿದೆ. ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರದಲ್ಲಿ ಮೂರ್ತಿ ಪ್ರತಿಷ್ಠಾಪನೆಯಾಗಲಿದೆ. ರಾಜ್ಯದ ಶಿಲ್ಪಿ ಅರುಣ್ ಅವರು ಕೆತ್ತಿದ ಮೂರ್ತಿಗೆ ದೈವಕಳೆ ಇರುವ ಹಿನ್ನೆಲೆಯಲ್ಲಿ ಆಯ್ಕೆ ಮಾಡಲಾಗಿದೆ ಅನ್ನೋ ಮಾಹಿತಿ. ಶಿಲ್ಪಿ ಅರುಣ್ ಕೆತ್ತಿದ ಬಾಲರಾಮ ಮೂರ್ತಿ ಆಯ್ಕೆಯಾಗಿದೆ ಅನ್ನೋ ಮಾಹಿತಿ ಉನ್ನತ ಮೂಲಗಳಿಂದ ಟಿವಿ ನೈನ್ಗೆ ಲಭ್ಯವಾಗಿದೆ. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ ಆಗಬೇಕು ಅನ್ನೋದು ಬಹು ವರ್ಷಗಳ ಕನಸು. ಆ ಕನಸು ನನಸಾಗ್ತಾ ಇದೆ. ಜನವರಿ ಇಪ್ಪತ್ತೆರಡರಂದು ರಾಮನ ಪ್ರತಿಷ್ಠಾಪನೆಯಾಗಲಿದೆ. ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭ ನಡೆಯಲಿದೆ. ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಒಂದು ಕಡೆ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಕೆತ್ತನೆ ಮಾಡಿರುವಂತಹ ರಾಮನ ಮೂರ್ತಿ ಆಯ್ಕೆಯಾಗಿದೆ ಅಂತ ಹೇಳಿ ಉನ್ನತ ಮೂಲಗಳಿಂದ ಟಿವಿ ನೈನ್ಗೆ ಮಾಹಿತಿ ಲಭ್ಯವಾಗಿದೆ. ಒಟ್ಟು ಮೂವರು ಶಿಲ್ಪಿಗಳಿದ್ರು. ಮೂವರ ಪೈಕಿ ಮೈಸೂರಿನ ಅರುಣ್ ಯೋಗಿರಾಜ್ ಅವರು ಕೆತ್ತನೆ ಮಾಡಿರುವಂತಹ ರಾಮನ ಮೂರ್ತಿಯಲ್ಲಿ ದೈವಕಳೆ ಇದೆ. ಒಂದು ವಿಗ್ರಹವನ್ನ ನೋಡಿದಾಗ ರಾಮ ಹೀಗೆ ಇದ್ದ, ದೈವ ಪುರುಷ ಅನ್ನೋದು ಮನಸ್ಸಿಗೆ ತತ್ಕ್ಷಣವೇ ಬರಬೇಕು. ಅಂತಹ ಭಾವನೆಯನ್ನ ಮೂಡಿಸುವಂತಹ ಪ್ರತಿಯೊಂದು ಅಂಶವೂ ಕೂಡ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಕೆತ್ತಿರುವಂತಹ ರಾಮನ ವಿಗ್ರಹದಲ್ಲಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಅವರ ಮೂರ್ತಿಯನ್ನ ಆಯ್ಕೆ ಮಾಡಲಾಗಿದೆ ಅನ್ನೋ ಮಾಹಿತಿ ಟಿವಿ ನೈನ್ಗೆ ಉನ್ನತ ಮೂಲಗಳಿಂದ ಲಭ್ಯವಾಗಿದೆ. ರಾಮಲಲ್ಲನ ಮೂರ್ತಿ ಕೆತ್ತಿರುವ ಮೂವರು ಶಿಲ್ಪಿಗಳು ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು, ಹಾಗೆಯೇ ಬೆಂಗಳೂರಿನ ಶಿಲ್ಪಿ ಜಿಎಲ್ ಭಟ್, ರಾಜಸ್ಥಾನದ ಸತ್ಯನಾರಾಯಣ ಪಾಂಡೆ ಅವರಿದ್ರು. ಅಂತಿಮವಾಗಿ ಒಂದು ರಾಮಲಲ್ಲ ವಿಗ್ರಹವನ್ನ ಆಯ್ಕೆ ಮಾಡಲಾಗಿದೆ. ಆಯ್ಕೆಯಾದ ವಿಗ್ರಹ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಕೆತ್ತನೆ ಮಾಡಿರುವಂತಹ ವಿಗ್ರಹ. ಇನ್ನು ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಹ್ಯಾಟ್ರಿಕ್ ಸಾಧನೆಯನ್ನ ಮಾಡಿದ್ದಾರೆ. ಈ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರಿಂದ ಅನಾವರಣಗೊಳ್ಳಲಿರುವಂತಹ ಮೂರನೇ ವಿಗ್ರಹ ಇದು. ಯಾಕಂದ್ರೆ ಮೊದಲು ಶಂಕರಾಚಾರ್ಯರ ವಿಗ್ರಹವನ್ನ ಪ್ರಧಾನಿ ಮೋದಿಯವರೇ ಅನಾವರಣ ಮಾಡಿದ್ರು, ಉದ್ಘಾಟಿಸಿದ್ರು. ಎರಡನೆಯದ್ದು ಸುಭಾಷ್ ಚಂದ್ರ ಬೋಸ್ ಅವರ ವಿಗ್ರಹವನ್ನ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರೇ ಲೋಕಾರ್ಪಣೆಗೊಳಿಸಿದ್ರು. ಇದೀಗ ಅರುಣ್ ಯೋಗಿರಾಜ್ ಅವರು ಕೆತ್ತನೆ ಮಾಡಿರುವಂತಹ ರಾಮಲಲ್ಲಾ ವಿಗ್ರಹವೂ ಕೂಡ ಪ್ರಧಾನಿ ಮೋದಿಯವರಿಂದಲೇ ಅನಾವರಣಗೊಳ್ಳಲಿದೆ. ಇನ್ನು ಕಳೆದ ವಾರವಷ್ಟೇ ಟಿವಿ ನೈನ್ ಜೊತೆಗೆ ಮಾತನಾಡಿದ್ದ ಶಿಲ್ಪಿ ಅರುಣ್ ಯೋಗಿರಾಜ್ ರಾಮನ ಮೂರ್ತಿಯ ಬಗ್ಗೆ ರೋಚಕ ಮಾಹಿತಿಗಳನ್ನ ಹಂಚಿಕೊಂಡಿದ್ರು. ಏನ್ ಹೇಳಿದ್ರು ನೋಡೋಣ.
ಭಾರತದವರು ನಾವೆಲ್ಲರೂ ಸುಮಾರು ಐನೂರು ವರ್ಷಗಳಿಂದ ಇದ್ರ ಬಗ್ಗೆ ಒಂದು ಏನಂತಾರೆ ಒಂದು ವೆಯ್ಟಿಂಗ್. ಈಗ ನಮ್ಗೆ ಇನ್ನೇನು ಜನವರಿ ಇಪ್ಪತ್ತೆರಡಕ್ಕೆ ಅದಕ್ಕೆ ತೆರೆ ಬೀಳಲಿದೆ. ಭಾಳಷ್ಟು ಸ್ಯಾಕ್ರಿಫೈಸಸ್ ಆಗಿದೆ, ಭಾಳಷ್ಟು ಘರ್ಷಣೆಗಳಾಗಿದೆ, ನಾವು ಭಾಳಷ್ಟು ಒಂದು ನಮ್ಮ ನೊಂದಿರೋ ಅಂಥ ಉದಾಹರಣೆಗಳಿದೆ ಅಲ್ಲಿ. ಈ ಒಂದು ದೊಡ್ಡ ಕಾರ್ಯನ ನಮ್ಮ ಹೆಗಲಿಗೆ ಕೊಟ್ಟಿದ್ದು ನಮಗೂ ಬಹಳ ಏನಂತೀವಿ ತುಂಬ ಕಷ್ಟವಾದ ಕೆಲಸ. ದೇಶಕ್ಕೆ ಒಂದು ರಾಮಲಲ್ಲನ ವಿಗ್ರಹನ ತೋರಿಸ್ಬೇಕು ಅನ್ನೋದು ದೊಡ್ಡ ಜವಾಬ್ದಾರಿ. ಈ ಒಂದು ಜವಾಬ್ದಾರಿಗೆ ನಮ್ಮನ್ನೂ ಒಬ್ಬರು ಮೂರಲ್ಲಿ ಒಬ್ಬರನ್ನು ಮಾಡಿರೋದು ನನಗೆ ಭಾಳ ಸಂತೋಷದ ವಿಷಯ
ಹೇಗೆ ಈ ಅವಕಾಶ ಸಿಕ್ಕಿದ್ದು ತಮಗೆ ಅಂತೇಳಿ?
ಸರ್. ಇದು ಒಂದು ಮೂಲ ಕಾರಣ, ನಾವು ಮುಂಚೆ ಏನು ಕೆಲಸ ಮಾಡಿದ್ದೇವೆ ಕಲ್ಲಲ್ಲಿ, ಅದೊಂದು ಬಹಳ ಮುಖ್ಯವಾಗಿತ್ತು. ಜೊತೆಗೆ ನಾನು ಮಾಡಿದ ಒಂದು ಕೇದಾರ್ನಾಥಲ್ಲಿ ಶಂಕರಾಚಾರ್ಯರ ವಿಗ್ರಹ ಇರ್ಬೋದು, ಮತ್ತು ಇಂಡಿಯಾ ಗೇಟ್ನಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಈ ಥರ ನ್ಯಾಷನಲ್ ಇಂಪಾರ್ಟೆನ್ಸ್ ಪ್ರಾಜೆಕ್ಟು ಸಕ್ಸಸ್ಫುಲ್ ಆಗಿ ಅವ್ರ ಟೈಮ್ ಒಳಗಡೆ ಜನಕ್ಕೆ ಇಷ್ಟ ಆಗಿ ಮಾಡಿಕೊಟ್ಟಿದ್ದೆ. ಒಂದು ಆಭರಣದಲ್ಲಿ ಒಂದು ನಮ್ಮ ದಕ್ಷಿಣ ಭಾರತದ್ದು ಒಂದು ಶೈಲಿನ ತೊಗೊಂಡಿರ್ತೀನಿ, ಮತ್ತು ಉತ್ತರ ಭಾರತಕ್ಕೆ ಕನೆಕ್ಟ್ ಆಗೋಂಗೆ ಒಂದು ಎಸೆನ್ಸ್ಗಳನ್ನ ನಾನು ಮಾಡಿಕೊಂಡು ಪ್ರಭಾವಳಿ ಸಮೇತ ಈ ವಿಗ್ರಹ ನಿರ್ಮಾಣ ಮಾಡಿದೆ.
ಶೈಲಿ.
ಒಂದು ಬಿಲ್ಲು ಮತ್ತು ಬಾಣ ಹಿಡ್ದು ಬಾಲಕ ನಿಂತಿರೋ ಹಾಗೆ, ಅದು ಬಾಲಕ ಆಗಿದ್ರೂ ಅದು ಬಾಲಕನಾಗಿ ಕಾಣಬಾರ್ದು, ರಾಮನಾಗೆ ಕಾಣಬೇಕು. ಸೊ ಈ ಒಂದು ಪ್ರಯತ್ನ ಮಾಡಿದ್ದೀನಿ. ಅವ್ರು ಮಾಡಿಸ್ಕೊಂಡಿದ್ದಾರೆ, ನಾನು ಮಾಡಿದ್ದೀನಿ ಅಂದರೆ ಕಷ್ಟ ತಪ್ಪಾಗುತ್ತೆ, ಅವ್ರು ಮಾಡಿಸ್ಕೊಂಡಿದ್ದಾರೆ. ಯಾಕಂದರೆ ನಮ್ಮ ದೇಶಕ್ಕೆ ಒಂದು ಪ್ರೆಸೆಂಟೇಷನ್ ಕೊಡಬೇಕಾದ್ರೆ ಎವ್ರಿ ಇಂಚಸ್ ಎವ್ರಿ ಸೆಂಟಿಮೀಟರ್ ನಾವು ಕಲೆ ಮುಖಾಂತರ ಒಂದು ವಿಜುವಲಿ ಕಣ್ಣಿಗೆ ಒಂದು ಆನಂದ ಕೊಡುವಂಥ ಕಲೆ ಮುಖಾಂತರ ಒಂದು ಪ್ರಯತ್ನ ಮಾಡಿದ್ದೀವಿ. ಎವ್ರಿ ಸೆಂಟಿಮೀಟರ್ ಅವ್ರು ಎಲ್ಲಿ ಹುಡುಕಿದ್ರೂ ಒಂದು ಕಲೆ ಕಾಣುತ್ತೆ, ಒಂದು ಶೈಲಿ ಕಾಣುತ್ತೆ. ಮಾಡಲಲ್ಲ, ಡೈರೆಕ್ಟ್ ವಿಗ್ರಹಗಳೇ ಮೂರು ಜನ ರೆಡಿ ಮಾಡಿದ್ದೀವಿ.
ಓಕೆ
ಅವ್ರ ಉದ್ದೇಶ ಈಗ ಕಲ್ಲಲ್ಲಿ ಮಾಡಬೇಕಾದ್ರೆ ಏನಾದರೂ ಒಬ್ರಿಗೆ ಕೊಟ್ಟರೆ ಏನು ಸಣ್ಣ ಪುಟ್ಟ ಭಿನ್ನಗಳಾದ್ರೂ ನಮಗೆ ಇನ್ನೊಂದು ಅವಕಾಶ ಚಾನ್ಸ್ ಇರಲ್ಲ, ಏನೂ ಆಪ್ಷನ್ ಇರಲ್ಲ ಅಂತ ಒಂದು ಕಮಿಟಿಯವರು ಇದು ಮೂರು ಜನ ಕಲಾವಿದರ ಕೈಲಿ ಕೊಟ್ಟು ಮಾಡಿರ್ತಾರೆ. ಸ್ಟಾರ್ಟಿಂಗಲ್ಲಿ ಸುಮಾರು ಏಳೆಂಟು ಜನ ಇರ್ತಾರೆ, ಕೊನೆಗೆ ಮೂರು ಜನಕ್ಕೆ ಫೈನಲೈಸ್ ಮಾಡಿ ಇದನ್ನು ಇದು ಮಾಡ್ತಾರೆ. ನಮಗೆ ನಾವೇ ಕಂಡೀಷನ್ಸ್ ಹಾಕ್ಕೊಂಡು ಈ ಒಂದು ಆರು ತಿಂಗಳು ಅದೇ ಮಾಡಿಕೊಂಡು ನಾವು ಮೇಂಟೈನ್ ಮಾಡ್ಕೊಂಡು ಈಚೆ ಬಂದಿದ್ದೀವಿ. ಈಗಲೂ ನಾವು ನೋಡಿಲ್ಲ ಯಾರ್ದು ಹೇಗೆ ಮಾಡಿದ್ದೀವಿ ಅಂತ. ಇಲ್ಲ ಸರ್, ನನಗೆ ಮೊದಲು ಮೂರು ಜನದಲ್ಲಿ ಒಬ್ಬನಿದ್ರೆ ಅದೇ ತುಂಬ ಸಂತೋಷ.
ಓಕೆ
ಅದು ಯಾ ಮೂರು ಜನದಲ್ಲಿ ಯಾರು ಚೆನ್ನಾಗಿ ಮಾಡಿದ್ರೆ ಅವ್ರು ಸೆಲೆಕ್ಟ್ ಆದರೆ ನನಗೆ ಖುಷಿ. ನಂದೇ ಸೆಲೆಕ್ಟ್ ಆಗಬೇಕು ಅನ್ನೋದು ಒಂದು ಕೆಟ್ಟ ಇದಿಲ್ಲ, ಆಲ್ರೆಡಿ ಎರಡು ದೇವರು ಕೊಟ್ಟಿದ್ದಾನೆ, ಆದರೆ ಖುಷಿ ಆಗಲಾಂದ್ರೆ ನನಗಿಂತ ಚೆನ್ನಾಗಿರೋದನ್ನ ಖುಷಿ ಇರುತ್ತೆ.
ಓಕೆ
ಆಮೇಲೆ ಉಳಿದಿದ್ದನ್ನು ನಮ್ಮ ದೇವಸ್ಥಾನದ ನಂತರ ಅವ್ರು ಹೇಳಿರ್ತಾರೆ ಗೌರವಪೂರ್ವಕವಾಗಿ ನಾವು ನಡ್ಸ್ಕೊತೀವಿ, ಈ ಅದನ್ನೂ ನಾವು ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಉಳಿದಿದ್ದನ್ನ ಅಲ್ಲೇ ಅಲ್ಲೇ.